और अभी तो रुको, क्लाइमैक्स अभी बाकी।
ನಾವು ಲೇಡೀಸ್ ಆಗಿ 3 ತಿಂಗಳ ಮನಿ ಬಿಟ್ಟ ಹೊಟ್ಟಿಗೆ ಏನ್ ತಿಂತೀರಿ ನೀವು? ಗೊತ್ತಾಗೋದಿಲ್ಲ. ಅದ್ರಲ್ಲಿ ವಿದ್ಯಾರ್ಥಿಗಳ ಜೀವನ ಏನ್ ಹಾಳಾದ ನಿಮ್ ಸರ್ಕಾರ ಬೀಳಕ ಗ್ಯಾರಂಟಿ ಅದೇ.
ಇವತ್ತಿಲ್ಲಿ ಬಂದಿನಂದ್ರ ನನಗೂ ಬೆಂಕಿ ಹತ್ತದಂತಾನೆ ಅರ್ಥ. ನೀವು ಹುಷಾರಾಗಿರ್ಬೇಕು.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಎಷ್ಟೋ ಬಡ ವಿದ್ಯಾರ್ಥಿಗಳು ಧಾರವಾಡ ಅಲ್ಲಿ ಇಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಂಡು ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾರೆ ಸರ್. 30 ವಯಸ್ಸಾದ್ರೂ ನಾವು ಇನ್ನೂ ಓದ್ತಾ ಇದೀವಿ ಸರ್. ಗೃಹ ಸಚಿವರೇ, CM ಅವರೇ, ನಿಮಗೆ ಒಂದಿಟ್ಟು ಕನಿಕರ ಇಲ್ವಾ? ಒಂದಿಟ್ಟಾದ್ರ ಮಾನವೀಯತೆ ಅದೆಯಾ ಸರ್? ಮದುವೆ ಇಲ್ಲ, ನಮ್ಮ ತಾಯಿ ತಂದೆಗೆ ವಯಸ್ಸಾಗಿ ಹೋಯ್ತು ಸರ್.
ಸರ್, ನನ್ನ ಹೆಸರು ಶಾರದಾ ಅಂತ. ನೀವೇನ್ ಹೇಳಿ ಸರ್, ನನ್ ಸರ್ಕಾರ ಬರ್ಲಿ 33 ಮಾಡ್ತೀನಿ ಅಂದಿದ್ರ. ಆ 33 ಮಾಡೋದ್ ಎಲ್ಲಿ ಸರ್? ನಿಮ್ ಮಕ್ಳಾದ್ರೆ ಫಾರಿನ್, ಅಮೇರಿಕಾ, ದುಬೈದಾಗ ಕಳಿಸ್ತೀರಿ. ಬಡವ್ರ ಮಕ್ಳ ಗೊತ್ತಿಲ್ಲ ನಿಮ್ಗ.
ನಮ್ಮಲ್ಲಿ ಏನು ಕ್ರಾಂತಿ ಆಗುತ್ತೆ ಗೊತ್ತಾ? ಅಭಿವೃದ್ಧಿಯ ಕ್ರಾಂತಿ, ನನ್ನ ಶ್ರೀಮಂತರನ್ನಾಗಿ ಮಾಡೋ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ, ಉದ್ಯೋಗ ಕ್ರಾಂತಿ, ಇಂಥ ಕ್ರಾಂತಿಯಲ್ಲಿ ನಾವು ತೊಡಗಿದ್ದೀವಿ.
ಏನ್ರಿ ದಿನಕ್ ದಿನಕ್ಕೂ ಸುಳ್ಳು ಭರವಸೆ ಕೊಡ್ತೀರಿ, ಸುಳ್ಳು ಹೇಳಿ ಕೇಳ್ತೀರಿ. ನಿಮ್ಗೇನ ಮಾನ ಮನುಷ್ಯತ್ವ ಏನಾದ್ರು ಐತಾ? ನೀವೇನ್ ಹೇಳಿದ್ರಿ? ನಾವು ಮೈಸೂರಾಗ ಬಂದಿದ್ದು 4 ಸಾರಿ. ಅದೇ ನಿಮ್ಮ ತವರೂರಾದ ಚಾಮುಂಡೇಶ್ವರಿ ಬೆಟ್ಟದಾಗ ಏನ್ ಹೇಳಿದ್ರಿ ಸರ್? ಟ್ವೀಟ್ ಏನ್ ಮಾಡಿದ್ರಿ ನೀವು? ನನ್ ಸರ್ಕಾರ ಬರ್ಲಿ ಒಂದೇ ಆಲ್ರೆಡಿ ಸರ್ಕಾರ ನಿಮ್ದು. ಮಾತ್ ಕೊಟ್ಟು ಭರವಸೆ ಉಳಿಸ್ಕೋರಿ. ನಿಮಗೆ ಮಾತ್ ಕೊಟ್ಟು ಉಳಿಸ್ಕೊಂಡ ಸರ್ಕಾರ ಇರುತ್ತ, ಇಲ್ಲ ಅಂದ್ರೆ ಇನ್ನು 2.5 ವರ್ಷ ಅಷ್ಟೇ ಐತಿ ನಿಮ್ದು ಇನ್ನೊಂದ್ ಬಾಕಿ. ಅದ್ರಲ್ಲಿ ವಿದ್ಯಾರ್ಥಿಗಳ ಜೀವನ ಏನ್ ಹಾಳಾತ ನಿಮ್ ಸರ್ಕಾರ ಬೀಳಕ ಗ್ಯಾರಂಟಿ ಅದೇ. ಇನ್ನೊಂದ್ ಏನ್ ಗೊತ್ತೇನ್ರಿ? ಹೋಮ್ ಮಿನಿಸ್ಟರ್ CM ಕೇಳ್ತಿಲ್ಲ, CM home minister ಕೇಳ್ತಿಲ್ಲ. ಇದೆಂತ ಸರ್ಕಾರ? ಸರ್ಕಾರನೇ ಇದು, ಕಿತ್ತೋಗ್ಬೇಕಂತ ಸರ್ಕಾರ. ನೋಡ್ರಿ, ಬಡ ಮಕ್ಳು ಎಷ್ಟು ಜನ ಬಂದಾರ. ನಾವು ಹೆಣ್ಮಕ್ಳ ಬೀದಿಗೆ ಇದ್ದೇವೆ. ನಿಮ್ಗೇನ್ ಮಾನ ಮನುಷ್ಯತ್ವ ಏನಾದ್ರೂ ಐತಾ? ಚಾಮುಂಡೇಶ್ವರಿ ಬೆಟ್ಟದಾಗ ಏನ್ ಹೇಳಿದ್ರಿ? ನಾವು ಸ್ಟ್ರೈಕ್ ಮಾಡಿ ದಿನಾನ ಏನಂದ್ರಿ ನೀವು? ಇಲ್ಲ, ಒಂದು ಚಾನ್ಸ್ 33 ಕೊಡ್ತೇನೆ ಅಂದಿದ್ರ ಇಲ್ಲ? ಕೊಡ್ತೇನೆ ಅಂದಿದ್ರ ಆ ಮಾತು ಉಳಿಸ್ಕೋರ್ ನೀವ. ನಿಮೀಗ ಗೌರವ ಕೊಡ್ಬೇಕು, ಬೆಲೆ ಕೊಡ್ಬೇಕಂದ್ರ ಮಾತು ಉಳಿಸ್ಕೋಬೇಕ. ಇಲ್ಲಾಂದ್ರೆ ಇದು ನೀವೇನಾರ ಇವತ್ ಕ್ಯಾಬಿನೆಟ್ ಒಳಗೆ ಏನು ಚರ್ಚೆ ಆಗ್ಲಿಲ್ಲ, ವಿಧಾನಸೌಧ ಮುತ್ತಿಗೆನೂ ಹಾಕ್ತೇವಿ, ಹೋಮ್ ಮಿನಿಸ್ಟರ್ ಮನೆಗೂ ಹೋಗ್ತೇವಿ, CM ಮನೆಗೂ ಹೋಗ್ತೇವಿ. ನೋಡೋಣ ಏನಾಕೈತನ್. ಹೆಣ್ಮಕ್ಳಾಗ ಒಂದ್ ಹೆಣ್ಮಕ್ಳಾಗ ಧೈರ್ಯ ಮಾಡಿ ನಿಂತ್ಕೊಂಡಂದ್ರ ಇಡೀ ಜಗತ್ತೇ ಹೆದರ್ಸ್ಬೋದು. ಯಾಕ್ರಿ ಝಾನ್ಸಿ ಬಾಯಿ ಲಕ್ಷ್ಮೀ ಬಾಯಿ ಇಲ್ಲ, ಒಣಕೆ ಒಬ್ಬವೆಲ್ಲ. ಒಂದ್ ಹುಡುಗ ಏನಾದ್ರು ಮನಸ್ ಮಾಡಿದ್ರ ನಿಮ್ ಚಿದ್ರ ಚಿತ್ರನ ಮಾಡ್ತಾರ. ಮಾತ್ ಕೊಟ್ಟು ಉಳಿಸ್ಕೊಡ್ರಿ. ಇವತ್ ಕ್ಯಾಬಿನೆಟ್ ಮೀಟಿಂಗ್ ಐತ್, ಉಳಿಸ್ಕೋರಿ. ನಾವು ಲೇಡೀಸ್ ಆಗಿ 3 ತಿಂಗಳ ಮನಿ ಬಿಟ್ಟ ಹೊಟ್ಟಿಗೆ ಏನ್ ತಿಂತೀರಿ ನೀವು? ಗೊತ್ತಾಗೋದಿಲ್ಲ. ಬಿಟ್ಟಿ ಭಾಗ್ಯ ಏನು ಬೇಡ, ವಿದ್ಯಾರ್ಥಿ ಜೀವನಕ್ಕ ದಾರಿ ದೀಪ ಆಗೋದ್ ಕೊಡ್ರಿ. ಬಿಟ್ಟಿ ಭಾಗ್ಯ ತಗೊಂಡ್ ಏನ್ ಮಾಡ್ದೈತ್ರಿ ನಾವ್? ನೀವ ಬರ್ರಿ ನಮ್ಮ ಮನೆಗ್, ನಾನೇ ನಿಂಗ್ 4000 ಕೊಡ್ತೀನಿ.
ನಮ್ಮನೆ ಬಂದ್ ಕುಂಡ್ರು 4000 ಹೋಗಿತ್ತೆ ನಿನ್ಗೆ ನೋಡೇನು. ಇದೇ ಲಾಸ್ಟ್ ವಾರ್ ಮಾಡಕತ್ತೇನೆ. ನನ್ನ ಹೆಸರು ಶಾರದಾ, ಬೇಕಾದ್ರೆ ಬರೀ ಇಟ್ಕೋರಿ. ಕ್ಯಾಬಿನೆಟ್ ನನ್ನ ಹೆಸರು ತಂಬರಿ, ನನ್ನ ಹೆಸರು ಶಾರದಾ, ಫೋಟೋ ತಕೋರಿ. ನೀವೇನಾರು ಇವತ್ತು ಕ್ಯಾಬಿನೆಟ್ ಒಳಗೆ 33 ಏಜ್ ಮಾಡ್ಲಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡು ನಿಮ್ಮನೆಗೆ ಬರ್ತೇನೆ ಸೀದಾ, ನೋಡ್ತಿರು. ಹೊಟ್ಟಿಗೆ ಅನ್ನೋದು ಸಪ್ಪು ನೀವು ಅನ್ನ ತಿನ್ನೋದಾಗಿದ್ರ ನೆನ್ಪ್ ಮಾಡ್ಕೊಡ್ರಿ. ಇಷ್ಟು ಜನ ಹೆಣ್ಮಕ್ಳು ಬಂದಾರ, ಯಾರ್ ಕಳಿಸ್ತಾರ ಈ ಮನಿಂದ ಹೊರಗ? ಅಲ್ರಿ, ಈ ಹುಡುಗ ನಿನ್ನೆ ದಾಡ್ದಾಗ ಉರ್ಲಾಕ ಸತ್ತಾನ. ಯಾಕಂದ್ರೆ ನಿಮ್ಗೂ ಗೊತ್ತೈತಿ, ದಿನಕ್ಕಿಂತ ಎಷ್ಟು ಸಾಯ್ತಾವ. ಆ ಹೊಟ್ಟಿಗೆ ಏನ್ ತಿಂತೀರಿ? ನಿಮ್ಗೂ ಜೀವ ನಮ್ಗೂ ಜೀವ. ನೀವ್ ತಿನ್ನೋದು ಅನ್ನನ, ನಾವ್ ತಿನ್ನೋದು ಅನ್ನನ. ಏನ್ ನೀವೇನ್ ಜಾಸ್ತಿ ಅಟ್ಟ ಏನ್ ಹೆಚ್ಚಿಗೆ ರೇಟಿಗೆ ತಿನ್ಬೋದಪ್ಪ? ನಾವೇನ್ ಬಡವ್ರು, ನಾವು ಕೊಟ್ಟಿದ್ದು ಭಿಕ್ಷಾದ. ನಾವು ನಿಮಗೆ ಹೋಟ್ ಹಾಕೋ ಟೈಮ್ನಾಗ ಕಾಲ್ ಬೀಳ್ತೀರಿ. ಏನ್ ನೀವ ಬೇಕು ನೀವ ಬೇಕು ಕಾಲ್ ಬೀಳ್ತೀರಿ. ಈಗ ಹೋಟ್ ಗೆದ್ಮೇಲೆ ಕಾಲಿಲ್ ಒದಿತೀರಿ, ನಿಮ್ಗೂ ಒಂದ್ ಕಾಲ್ ಬರ್ತಿ. ವಿದ್ಯಾರ್ಥಿಗಳು ಏನಾರ ಹುಡುಗಿದ್ರ ಅಂದ್ರೆ ನಿಮ್ ಸರ್ಕಾರ ಇರೋದಿಲ್ಲ, ಏನು ಇರೋದಿಲ್ಲ. ನೀವು ಮನುಷ್ಯತ್ವನೇ ಇಲ್ಲ. ನುಡಿದಂತ ಸರ್ಕಾರ ಅಂತ ಎಲ್ರಿ ನಿಮ್ ನುಡ್ದ ಸರ್ಕಾರ?
ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರಿಗೆ ನಂದೊಂದು ಮನವಿ ಸರ್. ನಾವು ನಿಮ್ಮಲ್ಲಿ ಎಷ್ಟೊಂದು ಸಲ MLAದಿಂದ ಹಿಡಿದು CM ವರೆಗೆ ಮನವಿ ಕೊಟ್ಟರು ನೋ ಯೂಸ್. ಎಷ್ಟೋ ಬಡ ವಿದ್ಯಾರ್ಥಿಗಳು ಧಾರವಾಡ ಅಲ್ಲಿ ಇಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಂಡು ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾರೆ ಸರ್. 30 ವಯಸ್ಸಾದ್ರೂ ನಾವು ಇನ್ನೂ ಓದ್ತಾ ಇದೀವಿ ಸರ್. ಗೃಹ ಸಚಿವರೇ, CM ಅವರೇ, ನಿಮಗೆ ಒಂದಿಟ್ಟು ಕನಿಕರ ಇಲ್ವಾ? CM ಅವರೇ, ನಿಮ್ಮ ಮನೆಗೆ ಬಂದ್ರೆ ಹೇಳ್ತೀರಾ, ಮಾಡಿಕೊಡ್ತೀನಿ ಅಂತ ಹೇಳ್ತೀರಾ, ನಿಮ್ಗೆ ಏನು ಅನ್ಸಲ್ವಾ? ನಾವು ಬಡವ್ರ ಮಕ್ಕಳಯ್ಯ, ಬಡವ್ರ ಮಕ್ಕಳನ್ನ ಬೆಳೆಯಕ್ ಬಿಡಿ. ನಿಮ್ಮ ಮಕ್ಕಳನ್ನು ಒಂದೊಂದು ಎಲೆಕ್ಷನ್ ನಿಲ್ಲಿಸಿ CM, MLA, MP, ಮಿನಿಸ್ಟರ್ಗಳ ತನ ಒಂದು ಅವಕಾಶ ಕೊಡ್ತೀರಾ. ನಾವು ಬಡವ್ರ ಮಕ್ಕಳಯ್ಯ, PC ಆಗ್ಬೇಕಂತ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದೀವಿ. ನಾವೇನು UPSC ಓದ್ಬೇಕಂತ ಕನ್ಸ್ಕೊಂಡಿಲ್ಲ. ಬಡವ್ರ ಮಕ್ಕಳು ಒಂದು PC ಸಂಬಂಧ ಓದ್ತಾ ಇದೀವಿ. ಗೃಹ ಸಚಿವರ ಮನೆಗೆ ಬಂದ್ರೆ ಹೇಳ್ತೀರಾ ನೀವು, ಆಮೇಲೆ ಭೇಟಿ ಆಗ್ತೀನಿ, ಆಮೇಲೆ ಭೇಟಿ ಆಗ್ತೀನಿ. ಮನೆ ಮುಂದೆ ಬಂದ್ರೆ ಹೇಳ್ತೀರಾ, 200 ಮೀಟ್ರ್ ಬಿಟ್ಟು ಮನೆ ಮುಂದೆ ಬಂದ್ರೆ ಒದ್ದು ಹೊರಗೆ ಹಾಕ್ತೀನಿ ಅಂತ ಹೇಳ್ತೀರಾ. ಮೀಡಿಯಾ ಮುಂದೆ ಹೇಳ್ತೀರಾ, ಏನಂತೀರಾ? ಏ ನನ್ನ ಬೆಟ್ಟಿಗೆ ಬಂದಿದ್ದಾರೆ, ಅವ್ರನ್ನ ಒಳಗಡೆ ಬಿಡಿ ಅಂತೀರಾ. ಗೃಹ ಸಚಿವರೇ, ನಿಮ್ಗೆ ಏನು ಅನ್ಸಲ್ವಾ? ನಾವು ಹೆಣ್ಣು ಮಕ್ಕಳು ಬೀದಿಗೆ ಬಂದೀವಿ, ಮನೆಗೆ ಬಂದ್ರೆ ನಮ್ಗೆ ಬೆಲೆನೇ ಇಲ್ಲ. CM ಅವರೇ, ನೀವು ಕೂಡ ಅಷ್ಟೇ. ಕಾವೇರಿ ನಿವಾಸ ಬಂದ್ರೆ ಏನ್ ಹೇಳ್ತೀರಿ ಗೊತ್ತಾ? ಎಲ್ಲರ ಮುಂದೆ ಮೀಡಿಯಾ ಮುಂದೆ ಹೇಳೋದು ಬರ್ಲಿ ಮಾತಾಡ್ಲಿ ಅಂತಂದು ಹೇಳ್ತೀರ. ಆಮೇಲೆ ಮೀಡಿಯಾ ಹೋದ್ಮೇಲೆ ಒದ್ದವ್ರನ್ನ ಗಾಡಿ ಒಳಗೆ ಹಾಕಂತೀರ. ಯಾಕಾರ್ಗೋಸ್ಕರ ಸರ್? ನಾವು ಬೀದಿಯಲ್ಲಿ ಇವತ್ತು railway station, Majestic, bus stop ಎಲ್ಲೆಲ್ಲ ಮಲ್ಕೊಂಡು ವಿದ್ಯಾಭ್ಯಾಸ ಮಾಡ್ಕೊಂಡು ಮನವಿ ಕೊಡ್ತಾ ಇದೀವಿ ಸರ್. 4 ದಿನದಿಂದ ಊಟ ಇಲ್ಲ, ಏನಿಲ್ಲ.
और अभी तो रुको, क्लाइमैक्स अभी बाकी।
ನಾವು ಒಂದು ಅವಕಾಶ ಕೊಡಿ ಅಂತಂದು ರಾತ್ರಿ ಹಗಲು ಕೇಳಿದ್ರು ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಕರುಣೆ ಇಲ್ವಾ CM ಅವರೇ, ಗೃಹ ಸಚಿವರೇ? ಮೀಡಿಯಾ ಮುಂದೆ ಹೇಳ್ತೀರಾ 30, 33 ಕೊಡ್ತೀನಿ ಕೊಡ್ತೀನಿ ಅಂತಂದು ಹೇಳ್ತೀರಾ. ಯಾವ ಕಾರಣಕ್ಕೋಸ್ಕರ ಸರ್? ಒಂದಿಟ್ಟಾದ್ರ ಮಾನವೀಯತೆ ಅದೆಯಾ ಸರ್? ಮದುವೆ ಇಲ್ಲ, ನಮ್ಮ ತಾಯಿ ತಂದೆಗೆ ವಯಸ್ಸಾಗಿ ಹೋಯ್ತು ಸರ್. ಅಲ್ಪರ ಕರುಣೆ ಇದೆ ಗೃಹ ಸಚಿವರೇ, CM ಅವರೇ, ಒಂದು ಅವಕಾಶ ಕೊಟ್ಟು ನೋಡಿ, ಬಡವರ ಮಕ್ಕಳನ್ನ ಬೆಳೆಯಕ್ ಬಿಡಿ. ಒಂದಿಟ್ಟಾದ್ರೂ ಏನ್ ಅನ್ಸಲ್ವಾ ನಿಮ್ಗೆ?
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
2019ರಿಂದ ಮಿನಿಮಮ್ 5-6 ವರ್ಷ ಆಯಿತು. ಪ್ರತಿ ವರ್ಷ 1000 FDA, 1000 SDA call for ಮಾಡಿದ್ರು. ಸೊ ಅಲ್ಲಿಂದ 6 ವರ್ಷ ತನಕ ಗ್ಯಾಪ್ ಆಗಿದೆ. ಸೊ 6 ವರ್ಷ ತನಕ ಗ್ಯಾಪ್ ಆಗಿದೆ ಅಂದ್ರೆ ಅಲ್ಲಿ ಯಾರು ನಿವೃತ್ತಿನೇ ಆಗಿಲ್ವಾ? ರಿಟೈರ್ಮೆಂಟ್ ಯಾರು ಕೊಟ್ಟಿಲ್ವಾ? ಆ ಪೋಸ್ಟ್ ಎಲ್ಲಿ ಹೋದವು? 6 ವರ್ಷಗಳಿಂದ ಆ ಪೋಸ್ಟ್ ಎಲ್ಲಿ ಹೋದವು?
ಮೂರನೇದು 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ.
ಕಾಲ್ಫಾರ್ ಆಗಿಲ್ಲ. ನೀವು ಬಿಡಬೇಕಾದ್ರೆ 100, 200 ಏನ್ ಮಾಡ್ತೀರಾ ಸರ್? ನಮ್ಮದು ಹಣಕಾಸು ಇಲಾಖೆಯಲ್ಲಿ ದುಡ್ಡಿಲ್ಲ ಅಂತ ಫಿಸಿಕಲ್ ಡೆಫಿಸಿಟ್ ಇದೆ ಸರ್. ನಮ್ಮದು 3 ಒಳಗಿದೆಯಲ್ಲ sir physical deficit. Physical deficit ಚೆನ್ನಾಗಿದೆ ಅಂದ್ರೆ ನಮ್ಮಲ್ಲಿ ಹಣಕಾಸು ಇದೆ ಅಂತಲೇ ಅರ್ಥ. ಸುಮಾರು 15 ವರ್ಷಗಳಿಂದ ಕೋಆಪರೇಟಿವ್ ಆಡಿಟರ್, ಸಹಕಾರ ಸಂಘಗಳ ಲೆಕ್ಕ ನಿರೀಕ್ಷಕಾಧಿಕಾರಿಗಳು 15 ವರ್ಷಗಳಿಂದ ಕಾಲ್ಫರ್ ಆಗಿಲ್ಲ KPS ಒಳಗಡೆ. ಇದನ್ನ ಭರ್ತಿ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನೊಂದು PC ವಯೋಮಿತಿ ಹೆಚ್ಚಿಸಬೇಕು. PC ವಯೋಮಿತಿ ಮೊದಲನೇ ಬಾರಿ PC ವಯೋಮಿತಿ ಹೆಚ್ಚಿಸಿದಿರಿ, ಆದರೆ ಅದು ಉಪಯೋಗಕ್ಕೆ ಬರಲಿಲ್ಲ. ಕಾರಣ ಅಧಿಸೂಚನೆ ಹೊರಡಿಸಿಲ್ಲ ನೀವು. ಅಧಿಸೂಚನೆ ಹೊರಡಿಸಿದರೆ ಮಾತ್ರ ಅದು ಉಪಯೋಗಕ್ಕೆ ಬರುತ್ತೆ. ಓಕೆ,
ನಮಗೆಲ್ಲ ಗೊತ್ತಾಗೋಯ್ತು.
1.5 ವರ್ಷದಿಂದ ಇನ್ನೂ TTನೇ ಕರೆದಿಲ್ಲ. ಇಂಥ ಸಮಸ್ಯೆಗಳು ನೂರಾರು. ನಾವು ಸೈಲೆಂಟಾಗಿ ಲೈಬ್ರರಿ ಒಳಗೆ ಕುಂತ್ಕೊಂತ ಓದುವಂಥ ವ್ಯಕ್ತಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನು ನೋಡಿದ್ರೆ ಇವತ್ತಿಲ್ಲಿ ಬಂದಿನಂದ್ರೆ ನನಗೂ ಬೆಂಕಿ ಹತ್ತದಂತಾನೆ ಅರ್ಥ.
कितने तेजस्वी लोग हैं हमारे पास, कितने शानदार विचार रखते हैं।
ನೀವು ಹುಷಾರಾಗಿರ್ಬೇಕು.
ಬಿಡ್ರಿ, ನಮ್ಗೆ ಬದುಕಾಕ್ ಬಿಡ್ರಿ ಅಂತೇಳಿ ಕೇಳ್ಕೊತೇನಿ. ಇಷ್ಟ ಕೇಳ್ಕೊಳ್ಳೋದ್ನ, ಮತ್ತೇನಿಲ್ಲ. ಧನ್ಯವಾದಗಳು.
खत्म, bye bye, tata, good bye, गया.